ಶುಡ್ ನಾಟ್ ಎನಿಬಡಿ ನೋ ವಾಟ್ ಎಫ್ ಕಂಟೆಂಟ್ಸ್ ಅಪ್ಲೋಡ್ ತಾನೆ ಅಪ್ಲೋಡ್ ಮಾಡಿದ ಮೇಲೆ ಬರೆಯಕ್ಕೆ ಏನಾಗಿತ್ತು ಸಿ ಎಸ್ ನೋಟಿಸ್ ಫೋರ್ಟಿ ನೀವು ಇಶ್ಯೂ ಮಾಡಿರೋದು ಇದು ಹಾ ಮಾಡ್ ಹಾವ್ ಸಿ ಎಸ್ ಇದೇ ಮಾಡ್ತಾ ಇದ್ರ ಅಂತ ಕೇಳಿ ಮತ್ತೆ ಸಾರಿ ಸರ್ ಫಸ್ಟ್ ಟೈಮ್ ನಾನು ಗೊತ್ತಾಗ್ದಿರಾ ಕಳ್ಸಿಕೊಟ್ಟಿದೆ ಸರ್ ಅದು ಫೋರ್ಟಿ ಒನ್ ನೋಟಿಸ್ ಅಲ್ಲಿ ಕ್ರೈಮ್ ನಂಬರ್ ಸರ್ವಿಸ್ ತ್ರೀ ಇಯರ್ಸ್ ಫಾರ್ಟಿ ಒನ್ ಫಾರ್ಟಿ ಒನ್ ಪ್ರೊವಿಷನ್ ನೋಡಿಲ್ವಾ ಕಾಗ್ನೈಸಬಲ್ ಒಫೆನ್ಸ್ ರಿಜಿಸ್ಟರ್ ಆದ ಮೇಲೆ ನೋಟಿಸ್ ಕೊಡಬೇಕಾಗಿರೋದು ಫಾರ್ಟಿ ಒನ್ ಎಲ್ಲಿ ವೇರ್ ಇಸ್ ದಿ ಒಫೆನ್ಸ್ ಹಿಯರ್ ಸರ್ ಫೋರ್ತ್ ಎಫರ್ಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ ಸರ್ ಪಿಸಿಆರ್ ಸಿ ಆರ್ ರೆಫರ್ ವೈ ಡಿಡ್ ಯು ನಾಟ್ ಮೇಕ್ ಅ ಮೆನ್ಷನ್ ಆಫ್ ಇಟ್ ಕಣ್ತಪ್ಪ ಕಣ್ತಪ್ಪಾಗಿದೆಯಾ ಸರ್ ಅದು ಎಫ್ಐಆರ್ ನಂಬರ್ ನ ರಿಜಿಸ್ಟರ್ ಮಾಡೋ ತಪ್ಪಾಗಿದೆ ಸರ್ ಬಟ್ ಅವ್ರನ್ನ ಕಮ್ಯುನಿಕೇಟ್ ಮಾಡಿದೆ ಸರ್ ಏನ್ ಕಮ್ಯುನಿಕೇಟ್ ಮಾಡಿದೀರಾ ಅವ್ರಿಗೆ ಫೋನ್ ಮಾಡಿದೆ ಸರ್ ಫೋನ್ ವಾಟ್ಸ್ಆಪ್ ಅಲ್ಲಿ ಏನ್ ಕಮ್ಯುನಿಕೇಟ್ ಮಾಡ್ತೀರಾ ವಾಟ್ಸ್ಆಪ್ ಅಲ್ಲಿ ನಾವು ನಂಬರ್ ಕೇಳಿದ್ವಿ ಕೈಲಿ ಸಿ ವಾಟ್ಸ್ಆಪ್ ಚಾಟ್ ಆಲ್ಸೋ ಐ ಪ್ರೊಡ್ಯೂಸ್ ದಿ ವಾಟ್ಸ್ಆಪ್ ಅಲ್ಲಿ ಇಟ್ ಇಸ್ ಇನ್ ಚಾಟ್ಸ್ ವಿತ್ ದಿ ಅಕ್ಯೂಸ್ಡ್ ಇನ್ ಆನ್ ವಾಟ್ಸ್ಆಪ್ ಇಸ್ ಇಟ್ ಇಲ್ಲ ಸರ್ ಅವರು ಅಂದ್ರೆ 3 ಆಫ್ ದಿ ಕಂಪ್ಲೇಂಟ್ ಸರ್ ಅವರು ಬರ್ತೀನಿ ಅಂತ ರಿಕ್ವೆಸ್ಟೆಡ್ ಫಾರ್ ಪ್ರೈಮ್ ನಂಬರ್ ಅಂಡ್ ಡೀಟೇಲ್ಸ್ ಹಿ ಸೆಡ್ ನಾಟ್ ಪಾಸಿಬಲ್ ಎಲ್ಲಿದೆ ಅದು ಅಲ್ಲ ಪೇಜ್ 3 ಆಫ್ ದಿ ಮೆಮೊ ಟುಡೇ ಮೆಲೋಡ್ ಐ ಹ್ಯಾವ್ ಜಸ್ಟ್ ಪಾಸ್ಡ್ ಅವರು 20 ಸೆಕೆಂಡ್ ಬರ್ತೀನಿ ಅಂತ ಹೇಳಿದ್ರು ಸರ್ ಒಂದು ನಿಮಿಷ ಒಂದು ನಿಮಿಷ రిజిస్టర్డ్ యుడ్ విత్ దిస్ కెన్ యూ సెండ్ ది లైవ్ లొకేషన్ ఐ క్యాన్ ఇన్స్ వాట్ హియర్ ಎಲ್ಲಿ ಕೇಳಿದ್ರಿ ನೀವು ಪೇಜ್ ತ್ರೀ ಅಲ್ಲಿ ನಮಸ್ತೆ ಐ ಆಮ್ ಔಟ್ ಆಫ್ ಸ್ಟೇಷನ್ ಐ ವಿಲ್ ಬಿ ಬ್ಯಾಕ್ ಆನ್ ಟ್ವೆಂಟಿ ಸೆಕೆಂಡ್ ಅಂಡ್ ಆಲ್ಸೋ ಅವರ್ ಅಡ್ವೊಕೇಟ್ ಆಸ್ ರಿಕ್ವೆಸ್ಟೆಡ್ ಫಾರ್ ಕ್ರೈಮ್ ನಂಬರ್ ಅಂಡ್ ಎಫ್ ಐ ಆರ್ ನಂಬರ್ ಅವರ್ ಎನ್ ಸಿ ಆರ್ ನಂಬರ್ ಕೈಂಡ್ಲಿ ರಿಕ್ವೆಸ್ಟ್ ಟು ಪ್ರೊವೈಡ್ ದ ಸೇಮ್ ನಮಸ್ತೆ ಥ್ಯಾಂಕ್ ಯು ಅಪ್ ಟು ಟ್ವೆಂಟಿ ಸೆಕೆಂಡ್ ನಾಟ್ ಪಾಸಿಬಲ್ ಅಂತ ರಿಪ್ಲೈ ಬರುತ್ತೆ ಏನ್ ಎಫ್ ಐ ಆರ್ ಕೊಡಲ್ಲ ಅಂತ ಹೌದು ಅವರು ಎರಡು ಅದಿದೆ ಅಪ್ ಟು ಟ್ವೆಂಟಿ ಟು ಹಿ ಕೆನಾಟ್ ವೆಯ್ಟ್ ಯು ಹ್ಯಾವ್ ಟು ಕಮ್ ಅಂಡ್ ನಾಟ್ ಪಾಸಿಬಲ್ ಕ್ರೈಮ್ ನಂಬರ್ ಕೊಡೋಕ್ಕೇನು

the eighth advocate went and asked for the fir and my lord, my lord, the crime number at least. they didn't provide. my, my lord, it's. and only they say arrogantly, no, not possible. I'll ensure that my lord, I'll not police have. power, you're also to act only in the four corners of law. you cannot be a alone to yourself. crime register, first crime should be made known to the accused. and then 41a, what is the crime? sure. Sir. not sure. you should be taught what is law. ఫస్ట్ టైమ్ మిస్టేక్ మర్త్బరు పాప ಏನು ಕ್ರೈಮ್ ನಂಬರ್ ಹಾಕೋದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅನ್ ಇನ್ವೆಸ್ಟಿಗೇಷನ್ ಆಫ್ ಇನ್ವೆಸ್ಟಿಗೇಟ್ ಆಫೀಸರ್ ಶುಡ್ ಡೂ ಇಸ್ ಮೆನ್ಷನ್ ಇನ್ ದಿ ಕ್ರೈಮ್ ನಂಬರ್ ಇಫ್ ಫರ್ಗೆಟ್ಸ್ ಸೆಕೆಂಡ್ ಟೈಮ್ ಆಲ್ಸೋ ಇಫ್ ಫರ್ಗೆಟ್ಸ್ ಸೆಕೆಂಡ್ ಟೈಮ್ ಮೆನ್ಷನ್ ಸೆಕೆಂಡ್ ಏನಿದೆ ತೊಗೊಳ್ಳಿ ಸೆಕೆಂಡ್ ನೋಟಿಸ್ ತೊಗೊಳ್ಳಿ ಎಲ್ಲಿದೆ ಕ್ರೈಮ್ ನಂಬರ್ ಹೇಳಿ ವಾಟ್ಸ್ಆಪ್ ಅಲ್ಲಿ ಕಳಿಸಿದಿರ ನೋಟಿಸ್ ವಾಟ್ಸ್ಆಪ್ ಅಲ್ಲಿ ಅದೇ ನೋಡಿ ಕೇಳ್ತಾನಲ್ಲ डो लव आर्ट दिस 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 ट नंबर बढ़े फॉट नोटिस ಓವರ್ ಐ ವಿಲ್ ನಾಟ್ ರಿ ಕ್ರೈಮ್ ಯಾಕೆ ಮಾಡಿಲ್ಲ ಕೇಳಿದಾಗ ಕಳಿಸ್ಬೇಕಾಗಿತ್ತು ಕ್ರೈಮ್ ನಂಬರ್ ಯಾಕೆಂಟ್ ನೋಟಿಸ್ ವಾಟ್ ಎರ್ ಇಟ್ ಇಸ್ ಇಸ್ ನಾಟ್ ಇವನ್ ಎ ಫಾರ್ಟಿ ಒನ್ ನೋಟಿಸ್ ಸುಮ್ನೆ ಬನ್ನಿ ಪೊಲೀಸ್ ಸ್ಟೇಷನ್ಗೆ ಸರ್ ಇಲ್ಲ ಸರ್ ಅವರು ಸೆಕೆಂಡ್ ಟೈಮ್ ಅವರು ಅವ್ರು ಕೇಳಿದ್ರಲ್ಲ ಸರ್ ಕೇಳಿದಾಗ ನನ್ಗೆ ನೋಟಿಸ್ ಯಾವಾಗ ಇಶ್ಯೂ ಮಾಡಿದ್ರಿ ಸರ್ ಸಿಕ್ಸ್ ಇಶ್ಯೂ ಮಾಡಿದೀನಿ ಯಾವಾಗಿಂದು ಐ ತಿಂಕ್ ಆಮೇಲೆ ನಾನು ಫರ್ದರ್ ನಾನು ಹೊರಗಡೆ ಹೋಗುದುಸ್ಟ್ ನಮ್ಗೆ ಗೊತ್ತಿಲ್ಲ ಸರ್ ಟೆಂತ್ ಇಲ್ಲ ಆಗಿದೆ ಅಂತ ಸೆಕೆಂಡ್ ನೋಟಿಸ್ ಇಶ್ಯೂ ಮಾಡ್ಬೇಕಾದ್ರೆ ನಾನು ಟ್ರೈನ್ ನಂಬರ್ ಮತ್ತೆ ಸೆಕ್ಷನ್ ಆಫ್ ಲಾಸ್ ಎಂಟ್ರಿ ಮಾಡಿ ಕೊಡೀನಿ ಅದಕ್ಕೆ ಗೊತ್ತಿಲ್ಲ ಆರ್ಡರ್ ಪಾಸ್ ಆದ ತಕ್ಷಣ ಮಾಡಿದ್ರೆ ಸರ್ ಅದು ನಂಗೆ ಟೆನ್ ಇಲ್ಲ ಆಗಿದೆ ಅಂತ ನಂಗೆ ಗೊತ್ತಿಲ್ಲ ಟ್ವೆಲ್ ಗೊತ್ತಾಯ್ತು ಸರ್ This is the last time you're doing all this. Sorry, I will note everything and then it will become a problem for your career. Sorry, sir. Yes, now you, and you're on your Come on, merits now. Yes, please. Milard, the no, notice is challenged in this. <laughs> notice is, uh, any of my lord, it is not mentioned the fire number. ಮೈ ನೇಮ್ ಇನ್ ದಿಫ್ ಐಆರ್ ಮೇಲೆ ರಿಟರ್ನಿಂಗ್ ಲೆಟರ್ ಇಟ್ಟು ಹೋಗಿದ್ರು ಅಂತ ಎಲಿಗೇಷನ್ ಎಫ್ ಐ ಆರ್ ಅಷ್ಟೇ ಇರೋದು ಕಂಪ್ಲೇಂಟ್ ಕಾಪಿ ನಮ್ಗೆ ಸಿಕ್ಕಿಲ್ಲ ಎಲ್ಲಿ ಎಫ್ ದಿ ಕಂಪ್ಲೇಂಟ್ ಪರ್ಸನ್ ವಿಜಯ್ ವೇರ್ ಇಸ್ ದ ಕಂಪ್ಲೇಂಟ್ ವರ್ತಮಾನ ವರದಿ ದಾಖಲಿಸಿಕೊಂಡು ನ್ಯಾಯಾಧೀಶರ ಅನುಮತಿ ನೀಡಿದ್ದು ದೂರಿನಲ್ಲಿ ಸಮಯ ಟಿವಿ ಸಿಇಒ ಆಗಿದ್ದ ಜಾಗೃತ ವ್ಯಕ್ತಿಯಾಗಿರುತ್ತೆ ಹೇಗಿರುವಾಗ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂದೆ ತನ್ನ ಸಿಬ್ಬಂದಿಯ ಬೈಕ್ ನಲ್ಲಿ ನಾಲ್ಕು ಎನ್ವಾಲ್ ಎನ್ವಾಲ್ ಅಪ್ಗಳು ಪತ್ತೆಯಾಗಿದ್ದು ಅದನ್ನು ಮದನ್ ಕುಮಾರ್ ಎಂಬುವರು ಎನ್ವಾಲ್ ಬೈಕ್ ನಿಂದ ತೆಗೆದುಕೊಂಡು ಫಿರಿಯಾದರಿಗೆ ನೀಡಿರುತ್ತಾರೆ ಫಿರಿಯಾದರು ನಾಲ್ಕು ಎನ್ವಲ್ ಅಪ್ಗಳನ್ನು ತೆರೆದು ನೋಡಿದಾಗ ಯಾರೋ ಅಪರಿಚಿತ ವ್ಯಕ್ತಿ ತನಗೆ ತನ್ನ ಕುಟುಂಬ ಸದಸ್ಯರ ಜೀವ ಬೆದರಿಕೆ ಹಾಕಿರಿದ್ದು ಕಾಗದದ ಮೂಲಕ ಕಂಡು ಬಂದಿರುತ್ತದೆ ಈ ರೀತಿ ಮಾಡಿರುವ ಅಪರಿಚಿತ ವ್ಯಕ್ತಿಗಳನ್ನು ಪತ್ತೆ ಮಾಡಿ ತನಗೆ ಹಾಗೂ ತನ್ನ ಕುಟುಂಬದ ಸದಸ್ಯರಿಗೆ ಸೂಕ್ತ ರಕ್ಷಣೆ ಒದಗಿಸಿಕೊಟ್ಟು ದೂರನ್ನು ಪಡೆಯಬೇಕು ನಮ್ದು ಕೆಲಸ ಹಾ ಇವ್ರ ಮೇಲೆ ಹೆಂಗೆ What is the suspicion that lurking suspicion if you have? Fire is registered against, against unknown, unknown person, persons. my lord. Let them cooperate ah. for the... No, that's all right. How, my lord. No, no, what is the if see, there is, a, is com, no 41A notice? Sir. Please, man. Reasonable suspicion exists that he has committed a recognizable offense. What is that reasonable suspicion of the investigating officer to issue a notice? And it is against unknown persons. How are you connected with this complainant? I was working in the that company, my lord, earlier. Which the, company? That uh, complainant's company. They both are colleagues, my lord. I'm working in the same company, my lord. Hmm. So, you threaten Madhidira? Yes, my lord. My, my lord. No, not, not at all. Yes, you cooperate with the investigation. All this will go. You will issue a fresh notice. Yes, now that the crime yes. is registered, you cooperate with the investigation.